ಶುಭೋದಯ, ನಮಸ್ಕಾರ, welcome to Yoyo Kannada. ಮುಳುಗಿ ಹೋಗುತ್ತಿರುವ ದೋಣಿಯಲ್ಲಿ ಹೋಗಲು ಯಾರು ಇಚ್ಛೆ ಪಡುತ್ತಾರೆ ಹೇಳಿ? ಯಾರೂ ಇಲ್ವಲ್ಲ. ಹಾಗೆ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ತರವಾದ ಬೆಳವಣಿಗೆಯೊಂದು ಆಗಲಿದೆ. ಮಹಾರಾಷ್ಟ್ರ, ಕರ್ನಾಟಕ, ಬಿಹಾರ್ ಹಾಗೂ ದೆಹಲಿಯಲ್ಲಿನ ರಾಜಕೀಯ ಭಿನ್ನತೆ ಪಡೆದ ಕಥೆ ಇದು. ಈಗಾಗಲೇ ಹೆಸರುವಾಸಿಯಾಗಿರುವ, ರಾಜಕೀಯದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದುಕೊಂಡಿರುವ ರಾಜಕಾರಣಿಯೊಬ್ಬರು ತಾನು ಬಿಜೆಪಿಗೆ ಗುಡ್ ಬೈ ಹೇಳುವ ಸಮಯ ಬಂದೇ ಬಿಡ್ತು ಎಂದು ಸುಳಿವು ಕೊಟ್ಟಿದ್ದು ಮೋದಿಗೆ ತಲೆಬಿಸಿಯಾಗಿ ಪರಿಣಮಿಸುತ್ತಾ ಎನ್ನುವ ಪ್ರಶ್ನೆ ಎದ್ದು ಕಾಡುತ್ತಾ ಇದೆ. ಈಗಾಗಲೇ ಕರ್ನಾಟಕದಲ್ಲಿ ಸಿಎಂ ಬದಲಾವಣೆ ಕೂಗು ಎದ್ದಿರುವಾಗಲೇ ಈ ಒಂದು ನಿರ್ಣಯ ಸಿದ್ದರಾಮಯ್ಯ ಅವರತ್ತ ಬೆರಳು ಮಾಡಿ ತೋರಿಸುತ್ತಿದೆ ಕೂಡ. ಇದೇ ತರಹದ ಸಿಗ್ನಲ್ ಕೊಟ್ಟಿರುವ ಬಿಹಾರ್ ರಾಜಕಾರಣಿ ನಡೆ ವಿಚಿತ್ರ ಎನಿಸಿದೆ. ಈ ಮೂಲಕ ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ ಎಂದು ಹೇಳಲಾಗುತ್ತಿದೆ. ಜನವರಿ ಅಂತ್ಯದೊಳಗೆ ಏನೋ ಘಟಿಸುವ ಲಕ್ಷಣಗಳು ಗೋಚರಿಸುತ್ತಿವೆ ಎಂದು ಹೇಳಲಾಗುತ್ತಿದೆ. ಸುಮಾರು 4 ದಶಕಗಳಿಂದ ಬಿಹಾರ್ ರಾಜಕೀಯದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ jdu ನಾಯಕ, ರಾಜ್ಯದ ಮುಖ್ಯಮಂತ್ರಿ nitish kumar ಇದೇ ಮೊಟ್ಟ ಮೊದಲ ಬಾರಿಗೆ ನಿವೃತ್ತಿಯ ಮಾತುಗಳನ್ನಾಡಿದ್ರು. ಚುನಾವಣಾ ಪ್ರಚಾರದ ಕೊನೆಯ ದಿನ 2 ದಿನ ಬಿಟ್ಟು ಮತದಾನ ನಡೆಯಲಿದೆ. ಇದು ನನ್ನ ಕೊನೆ ಚುನಾವಣೆ, ಅಂತ್ಯ ಒಳ್ಳೆಯದಾದ್ರೆ ಎಲ್ಲವೂ ಒಳ್ಳೆಯದೇ ಎನ್ನುವ ಮೂಲಕ ಬಿಹಾರ್ ಸಿಎಂ nitish kumar ನಿವೃತ್ತಿಯ ಮಾತುಗಳನ್ನ ಆಡಿದ್ದರು. ಈ ಮಾತು ಈಗ ನೆನಪಿಸಿಕೊಳ್ಳುವ ಸಮಯ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಗೃಹ ಖಾತೆ ಸೇರಿದಂತೆ ತನಗೆ ಬೇಕಾದ ಇಲಾಖೆಗಳು ಸಿಗಲಿಲ್ಲ ಎನ್ನುವ ಕಾರಣಕ್ಕೆ ಏಕನಾಥ್ ಶಿಂದೆ ಬಳಗದ ಒಂದು ಭಾಗ ಈಗಾಗಲೇ ಶರದ್ ಪವಾರ್ ಅನ್ನ ಸಂಪರ್ಕಿಸಿದೆ. ಇನ್ನೊಂದು ಕಡೆ ಅಜಿತ್ ಪವಾರ್ ಕುಟುಂಬ ಸಮೇತರಾಗಿ ಶರದ್ ಪವಾರ್ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೀಗೆ ನಡೆಯುತ್ತಿರುವಾಗಲೇ ಅಲ್ಲಿ ಬಿಹಾರದ ರಾಜಕಾರಣ ಮತ್ತೇನು ಹೇಳುತ್ತಿದೆ? nitish kumar ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ಸೇರುವುದಿಲ್ಲವೇ ಎಂದು ಹೇಳಲಾಗುತ್ತಿದೆ. ಅಷ್ಟೊಂದು ಬೇಸರ ನಿತೀಶ್ಗೆ ಬಿಜೆಪಿಯೊಂದಿಗೆ ಆಗಿದೆಯೇ? ಹೌದು, ಇದಕ್ಕೆ ಕೆಲವು ಕಾರಣಗಳು ಹೀಗಿವೆ. ಚುನಾವಣೆಯಲ್ಲಿ 3 ಕ್ಷೇತ್ರಗಳಲ್ಲಿ ತನಗೆ ಅವಕಾಶ ನೀಡಿ ಎಂದು nitish kumar ಕೇಳಿದ್ರು. 3 ಬಿಡಿ, ಒಂದು ಸ್ಥಾನವನ್ನು ಕೊಡೋದಿಲ್ಲ ಎಂದು ಬಿಜೆಪಿ ಕಡ್ಡಿ ಮುರಿದಂತೆ ಹೇಳಿಬಿಟ್ಟಿದೆ. ಕಳೆದ ಬಾರಿ 3 ಸ್ಥಾನ ಕೊಡಲಾಗಿತ್ತು, ಆದರೆ ಒಂದನ್ನು ಕೂಡ ಅವರಿಗೆ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಬಿಜೆಪಿ ಹೈಕಮಾಂಡ್ ಇದಕ್ಕೆ ಸೊಪ್ಪು ಹಾಕಲಿಲ್ಲ. ಇದಕ್ಕೆ ಇರಬೇಕು 2 ದಿನಗಳ ಹಿಂದೆ ಕರೆದ ಎನ್ಡಿಎ ಸಭೆಗೆ nitish kumar ಬಂದಿರಲಿಲ್ಲ ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಇವರು ಬಿಜೆಪಿ ತೊರೆಯುವ ಬಗ್ಗೆ ಸುಳಿವು ಸಿಕ್ಕಿದ್ದು ಹೇಗೆ? nitish kumar ದೆಹಲಿಯಲ್ಲಿದ್ದರೂ ಬಿಜೆಪಿಯ ಹೈಕಮಾಂಡ್ ಅನ್ನ ಭೇಟಿಯಾಗಿಲ್ಲ. ಬದಲಿಗೆ ಮನಮೋಹನ್ ಸಿಂಗ್ ಅವರ ಕುಟುಂಬದವರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ. ಬಳಿಕ ಮನಮೋಹನ್ ಸಿಂಗ್ ಅವರ ಮನೆಯಲ್ಲಿ ಘಟಾನುಘಟಿ ಕಾಂಗ್ರೆಸ್ ನಾಯಕರು ಈ ಸಮಯದಲ್ಲಿದ್ದರು. ಇದೇ ವೇಳೆ ಏನಾದರೂ ಮಾತುಕತೆ ನಡೆದಿರಬಹುದು ಎನ್ನಲಾಗ್ತಾ ಇದೆ. ಒಂದು ವೇಳೆ ಕಾಂಗ್ರೆಸ್ನವರು ಸಾಥ್ ನೀಡದಿದ್ರೂ nitish kumar ಮುಂದಿನ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಹೋರಾಟಕ್ಕೆ ಇಳಿಯುವ ಸಾಧ್ಯತೆಗಳು ಇವೆ ಎಂದು ಹೇಳಲಾಗ್ತಾ ಇದೆ. ಹೀಗೆ ಸಂದರ್ಶನವೊಂದರಲ್ಲಿ ಬಿಹಾರದ ಮುಂದಿನ ಮುಖ್ಯಮಂತ್ರಿ nitish kumar ಇರಲಿದ್ದಾರೆಯೇ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅಮಿತ್ ಶಾ ಅವರು ಇದನ್ನು ಪಕ್ಷ ನಿರ್ಧರಿಸುತ್ತದೆ ಎಂದಿದ್ದಾರೆ. ಪಕ್ಷ ಅಂದ್ರೆ ಯಾರು? ಅದುವೇ ಅಮಿತ್ ಶಾ ಅವರ ಪಕ್ಷ ಅಲ್ಲವೇ? ಅಮಿತ್ ಶಾ ಅವರ ಈ ತರಹದ ಉತ್ತರ ನಿತೀಶ್ ಕುಮಾರ್ಗೆ ಶಾಕ್ ಕೊಟ್ಟಿರಬಹುದು. ಅಷ್ಟೇ ಅಲ್ಲದೆ nitish kumar ಬಿಜೆಪಿಯಿಂದ ದೂರವಾಗುತ್ತಿದ್ದಾರೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಂಗತಿ ಹೀಗೆ ಇದೆ. ಮೈತ್ರಿ ಸರ್ಕಾರದ ಭಾಗವಾಗಿ ಹಿಂದೆ ಯಾವೆಲ್ಲ ಬಿಜೆಪಿ ನಾಯಕರು ಇದ್ರೋ ಅವರೆಲ್ಲ ಈಗ nitish kumar ಭೇಟಿಯಾಗ್ತಾ ಇಲ್ಲ. ಇಷ್ಟೇ ಅಲ್ಲ, nitish kumar ದೆಹಲಿಗೆ ಬರುವ ಮೊದಲು 62 ಪ್ರಮುಖ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ. ಆ ಅಧಿಕಾರಿಗಳೆಲ್ಲರೂ ಬಿಜೆಪಿಗೆ ಫೇವರ್ ಆಗಿರುವವರು ಎಂದು ಗುರುತಿಸಲಾದವರು. ತನ್ನ ಪ್ರಭಾವಿ ಕ್ಷೇತ್ರ ಎನ್ನುವ ಪ್ರದೇಶಗಳಿಂದ ಐಎಎಸ್, ಐಪಿಎಸ್ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿ ತನಗೆ ಬೇಕಾದವರನ್ನು ಅಲ್ಲಿ ನಿಯುಕ್ತಿ ಮಾಡಿದ್ದಾರೆ. ಒಂದು ವೇಳೆ ಅವರಿಗೆ ಇರಬೇಕಾಗಿದ್ರೆ ಇಂತಹ ವರ್ಗಾವಣೆ ಅವಶ್ಯಕತೆ ಇರಲಿಲ್ಲ. ತನ್ನವರು ಎನ್ನುವ ಅಧಿಕಾರಿಗಳನ್ನ ತನ್ನ ಪ್ರಭಾವಿತ ಕ್ಷೇತ್ರಗಳಲ್ಲಿ ತಂದಿಟ್ಟುಕೊಳ್ಳಬೇಕಾದ ಅನಿವಾರ್ಯತೆಯೂ ಇರಲಿಲ್ಲ ಎಂದು ಹೇಳಲಾಗ್ತಾ ಇದೆ. ಇದೆಲ್ಲ ಬೆಳವಣಿಗೆ ಆಗುತ್ತಿರುವುದು ಬಿಜೆಪಿಗೆ ಗೊತ್ತಿಲ್ಲ ಎನ್ನುತ್ತೀರಾ? ಬಿಜೆಪಿಯವರಿಗೂ ಗೊತ್ತಿದೆ. ಅದಕ್ಕಾಗಿ ಅವರು ನಿತೀಶ್ ಕುಮಾರ್ಗೆ ಭಾರತ ರತ್ನ ಕೊಡಬೇಕು ಎನ್ನುವ ಮಾತನ್ನ ಹೊರಹಾಕಿದ್ದು. ಭಾರತ ರತ್ನದಂತಹ ಉನ್ನತ ಪ್ರಶಸ್ತಿಯನ್ನ ನೀಡಿ ಗೌರವದಿಂದ ಅವರನ್ನ ರಾಜಕೀಯದಿಂದ ಹೊರತಳ್ಳುವ ಉದ್ದೇಶ ಇರಬಹುದಾ ಎನ್ನುವ ಅನುಮಾನ ಕೂಡ ಮೂಡಿದೆ. ಒಟ್ಟಾರೆಯಾಗಿ ಈ ಮೂಲಕ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆಯ ನೇತೃತ್ವದಲ್ಲಿ ಬಿಜೆಪಿ ಚುನಾವಣೆ ಎದುರಿಸಿತು. ಶಿವಸೇನೆಯ ಮತಗಳನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡಿತ್ತು. ಕೊನೆಗೆ ಏನಾಯಿತು? ಶಿಂದೆಯನ್ನ ಬದಿಗೆ ಸರಿಸಿ ಮುಖ್ಯಮಂತ್ರಿಯ ಪಟ್ಟ ಬಿಜೆಪಿ ತನ್ನ ಬಳಿ ಇಟ್ಟುಕೊಂಡಿತು. ಇದೇ ಪ್ರಹಸನ ಬಿಹಾರದಲ್ಲಿ ಕೂಡ ಮರುಕಳಿಸಲಿದೆ ಎನ್ನುವ ವಿಮರ್ಶೆಯನ್ನ ರಾಜಕೀಯ ಪಂಡಿತರು ನುಡಿಯುತ್ತಿದ್ದಾರೆ. ಅದರಂತೆ ನಿತೀಶ್ ಕುಮಾರ್ ವಯಸ್ಸು 70 ದಾಟುತ್ತಿದೆ. ಹೀಗೆಯೇ ಅವರ ಆರೋಗ್ಯ ಕೂಡ ಸಮತೋಲನದಲ್ಲಿ ಇಲ್ಲ. ಆದುದರಿಂದ ಇದು ಅವರ ಕೊನೆಯ ಚುನಾವಣೆಯಾಗುವ ಸಾಧ್ಯತೆಯೂ ಹೆಚ್ಚು. ಆದರೆ ಈಗಿರುವ ಪ್ರಶ್ನೆ, ಅವರು ಯಾರೊಂದಿಗೆ ಈ ಚುನಾವಣೆಯಲ್ಲಿ ಅಣಿಯಾಗುತ್ತಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.